ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬಂಗು ಹೋಗೋದಕ್ಕೆ ನಾವು ಯಾವ ಥರ ಹೋಮ್ ರೆಮಿಡಿ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನನಗೂ ಬಂಗಿದೆ, ಅದಕ್ಕೋಸ್ಕರ ನಾನಿವತ್ತು ಈ ಥರ ಹೋಮ್ ರೆಮಿಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ನಾವು ಇದನ್ನು ಸ್ಫಟಿಕ ಕಲ್ಲು ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ. ಅದು ದೊಡ್ಡ ದೊಡ್ಡದಿರಲಿಲ್ಲ, ಹಂಗಾಗಿ ಅವರು ಸ್ವಲ್ಪ ಪುಡಿ ಪುಡಿದಿತ್ತು, ಅದನ್ನೇ ತೊಗೊಂಡು ಬಂದೆ. ನಾಳೆ ಬನ್ನಿ ಅಂತ ಅಂದರು, ಮತ್ತು ನಾಳೆ ಯಾರು ಹೋಗೋರು ಅಂದ್ಬಿಟ್ಟು ನಾನು ತೊಗೊಂಡು ಬಂದೆ ಅದನ್ನೇ. ಒಂದು ಕಲ್ಲಿರುತ್ತೆ ನೋಡಿ, ನೀವು ಬಟ್ಟೆ ಒಗೆಯೋ ಕಲ್ಲು ಅಥವಾ ಮನೆಯಲ್ಲೇ ಒಂದಿಷ್ಟು ಅಗಲ ಕಲ್ಲಿರುತ್ತೆ ನೋಡಿ, ಆ ಕಲ್ಲಲ್ಲಾದ್ರೂ ಈ ಥರ ತೆಗಿಬೋದು. ನಾನು ಬಟ್ಟೆ ಒಗೆಯೋ ಕಲ್ಲನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ಅದ್ರ ಮೇಲೇ ನೋಡಿ ಈ ಥರ ನಾವು ತೇಯ್ಕೋಬೇಕು. ಅದನ್ನು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡು ಅದರಲ್ಲಿ ಈ ಥರ ಉಜ್ಜುತ್ತಾ ಇದ್ದರೆ ಪೇಸ್ಟ್ ಥರ ಸಿಗುತ್ತೆ. ಆ ಪೇಸ್ಟನ್ನ ಎತ್ತಿ ನಾವು ಒಂದು ಬೌಲಲ್ಲಿ ಹಾಕಬೇಕು. ನೋಡಿ, ನಾನು ಎಲ್ಲ ತೆಗಿತಾ ಇದ್ದೀನಿ ನೋಡಿ. ನಾವು ರೋಸ್ ವಾಟ್ರ್ ಹಾಕಿನೇ ನಾವು ಅದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ಪೂನಷ್ಟಾದ್ರೂ ಸಾಕು ಇದು. ಸಾಮಾನ್ಯವಾಗಿ ಬಂಗು ಅಂದರೆ ತುಂಬ ಜನಕ್ಕಿರುತ್ತೆ, ಅದರಿಂದ ತುಂಬ ಸಫರ್ ಪಡ್ತಾ ಇರ್ತಾರೆ. ಈ ಮನೆ ಮದ್ದು ತುಂಬ ಉಪಯೋಗ ಆಗುತ್ತೆ ಇದು, ಅದಕ್ಕೋಸ್ಕರನೇ ನಾನು ಇದನ್ನು ಮಾಡ್ತಾ ಇರೋದು. ನೋಡಿ, ಇವಾಗ ಒಂದು ಬೌಲಿಗೆ ಮುಲ್ತಾನಿ ಮಿಲ್ಟಿ, ಅದು ಆ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ನಾನು ಒಂದು ಅರ್ಧ ಸ್ಪೂನಷ್ಟು ಮುಲ್ತಾನಿ ಮಿಲ್ಟಿ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು. ಮತ್ತು ನಾವು ಇದನ್ನು ಸ್ಫಟಿಕ ಕಲ್ಲನ್ನು ತೇಯ್ದಿಟ್ಟಿದ್ವಲ್ಲ, ನಾವು ಪೇಸ್ಟ್ ಥರ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದರೊಳಗಡೆ ಹಾಕೋಬೇಕು. ಮತ್ತು ಸ್ವಲ್ಪ ರೋಸ್ ವಾಟ್ರು, ಒಂದು ಸ್ಪೂನಷ್ಟು ರೋಸ್ ವಾಟ್ರ್ ಹಾಕೋಬೇಕು. ರೋಸ್ ವಾಟ್ರು ಮತ್ತು ನಿಂಬೆಹಣ್ಣು, ಒಂದು ಅರ್ಧ ನಿಂಬೆಹಣ್ಣು ಹಾಕೋಬೇಕು. ನಿಂಬೆಹಣ್ಣು ಸೂಟ್ ಆಗಲ್ಲ ಒಬ್ಬೊಬ್ಬರು ಸ್ಕಿನ್ನಿಗೆ ಅನ್ನೋ ಅಂಥವ್ರು ಟೊಮೊಟೊ ರಸನೂ ಸಹ ಸೇರಿಸ್ಕೋಬೋದು. ನಿಂಬೆಹಣ್ಣು ಹಾಕಿದ್ರೇ ಉತ್ತಮ ಇದಕ್ಕೆ, ಅದಕ್ಕೋಸ್ಕರ ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಹಾಕಿ ನಾವು ಇವಾಗ ಚೆನ್ನಾಗಿ ಕಲಿಸ್ಬೇಕು. ಇದನ್ನು ಪೇಸ್ಟ್ ಥರ ಆಗಬೇಕಿದು, ಆ ರೀತಿಯಲ್ಲಿ ನಾವು ಇದನ್ನು ಕಲಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರೆಲ್ಲ ಹಾಕೊಳಕ್ಕೆ ಹೋಗಬೇಡಿ. ಇದು ರೋಸ್ ವಾಟ್ರು ಮತ್ತು ನಿಂಬೆ ರಸ ಇಷ್ಟರಲ್ಲೇ ನೀವು ಕಲಿಸ್ಕೋಬೇಕು. ನಿಂಬೆ ರಸ ನಿಮಗೆ ಬೇಡ ಅಂತ ಅಂದರೆ ನೀವು ಟೊಮೊಟೊ ಹಣ್ಣು ಇರುತ್ತಲ್ಲ, ಆ ಟೊಮೊಟೊ ಹಣ್ಣು ರಸನೂ ಸಹ ಹಾಕ್ಕೊಂಡು ನೀವು ಈ ಪೇಸ್ಟ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಎಲ್ಲ ಚೆನ್ನಾಗಿ ಕಲಸಿದ್ದೀನಿ. ಇವಾಗ ಯಾವ ಥರ ರೆಡಿಯಾಗಿದೆ ನೋಡಿ, ಈ ಥರ ಬರಬೇಕು. ನೀವು ತೀರಾ ತೆಳ್ಳಗೂ ಕಲಿಸ್ಕೋಬಾರ್ದು, ಇಲ್ಲ ಗಟ್ಟಿನೂ ಮಾಡ್ಕೋಬಾರ್ದು, ಮೀಡಿಯಮಾಗಿ ಬರಬೇಕು. ನಮಗೆ ಈ ಪೇಸ್ಟ್ ಯಾವ ಥರ ಇರುತ್ತೆ ನೋಡಿ, ಆ ಹದದಲ್ಲಿ ಬರಬೇಕು. ಈಗ ನಮಗೆ ಎಲ್ಲೆಲ್ಲಿ ಬಂಗಿದೆ ಅಲ್ಲಿಗೆ ಹಚ್ಕೋಬೇಕು. ಮುಖ ಎಲ್ಲ ಫಸ್ಟು ನೀಟಾಗಿ ವಾಶ್ ಮಾಡಿ ಬಂದಿದ್ದೀನಿ ನಾನು. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, ನನಗೆ ಕೆನ್ನೆ ಮೇಲೆಲ್ಲ ಇದೆ, ಮೂಗು ಮೇಲೆ ಕೆನ್ನೆ ಮೇಲೆಲ್ಲ ಇದೆ. ನಾನು ಅದಕ್ಕೆ ಈ ಥರ ರೆಮಿಡಿನ ಮಾಡಿ ನಾನು ಹಚ್ಕೋತಿದ್ದೀನಿ. ನಾವು ಹಚ್ಬೇಕಾದ್ರೆ ಈ ಥರ ಮೇಲಕ್ಕೇ ಮಸಾಜ್ ಥರ ಮಾಡಬೇಕು. ಬರೀ ಹಚ್ಬಿಟ್ಟು ಹಂಗೆ ಸುಮ್ಮನೆ ಇರಬಾರ್ದು. ನಾವು ಹಚ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಮಸಾಜ್ ಥರನೂ ಮಾಡಬೇಕು ಈ ಥರ. ಆವಾಗ ನಮಗೆ ಹೋಗುತ್ತೆ. ನನಗೆ ರಿಸಲ್ಟ್ ಸಿಗ್ತಾ ಇದೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಇದೇ ಥರನೇ ಹಚ್ತಾ ಇರೋದು.
ಇದನ್ನು ಹಚ್ಚಿ ಒಂದು ಹತ್ತು ನಿಮಿಷ ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ನಾವು ಮುಖ ವಾಶ್ ಮಾಡಬೇಕು. ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ತುಂಬ ಸಾಫ್ಟಾಗಿರುತ್ತೆ ಸ್ಕಿನ್ನು. ಈ ಥರ ಮಾಡ್ಕೊಳ್ಳಿ, ಬಂಗು ಹೋಗುತ್ತೆ ಇದರಲ್ಲಿ. ನನಗಂತೂ ರಿಸಲ್ಟ್ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಮೆಂಟಲ್ಲಿ ಒಬ್ಬರು ಕೇಳಿದರು, ಬೊಂಗಿಗೆ ಹೋಮ್ ರೆಮಿಡಿ ತೋರಿಸಿ ಅಂತ ಕೇಳಿದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದು ನಾನು ಟ್ರೈ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟು ಏನೂ ಇಲ್ಲ ಇದರಲ್ಲಿ, ಯಾವುದೇ ಥರ ಕೆಮಿಕಲ್ಲು ಯಾವುದೂ ಇಲ್ಲ, ಯೋಚನೆನೇ ಮಾಡೋ ಥರ ಇರಲ್ಲ ಇದರಲ್ಲಿ. ಆರಾಮಾಗಿ ಹಚ್ಬೋದು. ಸ್ಕಿನ್ ಏನಾಗುತ್ತಪ್ಪ ಅನ್ನೋ ಯಾವುದೂ ಟೆನ್ಷನ್ ಇರೋದಿಲ್ಲ, ಏನೂ ಹೆದ್ರ್ಕೊಳೋ ಅಂಥದ್ದು ಏನೂ ಇರೋದಿಲ್ಲ. ಇದನ್ನು ನೀವು ಒಂದಿನ ಯೂಸ್ ಮಾಡಿ ಬಿಟ್ಟರೆ ರಿಸಲ್ಟ್ ಸಿಗೋದಿಲ್ಲ. ಕಂಟಿನ್ಯೂಸ್ ಆಗಿ ನೀವು ಮೂವತ್ತು ದಿನ ಅಪ್ಲೈ ಮಾಡಲೇಬೇಕು, ಆವಾಗೇ ನಮಗೆ ರಿಸಲ್ಟ್ ಸಿಗೋದು. ಮತ್ತು ಇದನ್ನು ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಮುಖ ತೊಳಿಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.